ಬಾ ಬಾ, ನಾನು ಕಾಯ್ತಾ ಇದ್ದೀನಿ.
ಆತ್ಮೀಯ ಕನ್ನಡಿಗರೇ, ಒಳ್ಳೆ ತಂಪಾದ ಜಾಗದಿಂದ ಮತ್ತೊಂದು ತಂಪಾದ ಜಾಗಕ್ಕೆ ಬಂದಿದ್ದೀವಿ. ಯಾಕೆ ಹೇಳಿ, ಹೊಟ್ಟೆ ತಂಪು ಮಾಡ್ಕೋಬೇಕಲ್ವಾ. ಅನ್ನದಾತರು ಕೂತಿದ್ದಾರೆ ಇಲ್ಲೇ, ಒಳ್ಳೆ ಊಟ ಮಾಡೋದು ಹೋಗ ಟೈಮ್ ಆಯ್ತು ಬಾ ಅಂತ ಕರ್ಕೊಂಡ್ಬಂದ್ರು. ಹಾಗೆ ಲ್ಯಾಂಡ್ ಲಾರ್ಡ್ ಬಗ್ಗೆ ಒಂದಷ್ಟು ತಿಳ್ಕೊಬೇಕಲ್ವ ಸರ್, ಇಷ್ಟು ತನಕ ಹಿಂದಿಂದು ಹಳೆ ಕತೆಗಳು ಸ್ವಾರಸ್ಯಗಳೆಲ್ಲ ತಿಳ್ಕೊಂಡು. ಲ್ಯಾಂಡ್ ಲಾರ್ಡ್ ನಿಮಗೆ ಈ ಸಿನಿಮಾ ಕತೆ ನರೇಶ್ ಬಂದು ಅಥವಾ ಜಡೇಶ್ ಬಂದಿದ್ದು ಹೆಂಗೆ, ಅವ್ರು ನೀವು ಒಪ್ಕೊಂಡಿದ್ದು ಹೆಂಗೆ? ಈಗ ಸ್ವಲ್ಪ ಒಪ್ಕೊಳ್ಳೋ ಮನುಷ್ಯ ನೀವು ಅಲ್ಲ, ಈಗ ಯಾಕೆ ಒಪ್ತ್ರಿ?
ಅದೇ ಆವಾಗಲೇ ಹೇಳಿದ್ನಲ್ಲ, ಕತೆ ತುಂಬ ಚೆನ್ನಾಗಿರೋದ್ರಿಂದ ಪ್ರತಿಯೊಬ್ಬರಿಗೂ ಅದರಲ್ಲಿ ಆ್ಯಕ್ಟ್ ಮಾಡಬೇಕು ಅನಿಸುತ್ತೆ ಒಬ್ಬ ಆ್ಯಕ್ಟ್ರಿಗೆ ಯಾವಾಗಲೂ. ಅದು ನನಗೆ ತುಂಬ ಇಷ್ಟ ಆಯಿತು.
ಅಂದ್ರೆ 2.
ನಾನು ಮರ್ತ್ಬಿಟ್ಟಿದ್ದೀನಿ ಸರ್. ಸರ್ಗೆ ಕತೆ ಹೇಳಕ್ ಬಂದಿದೆ. ಅವರು ಹಿಂಗೆ ಒಳಗೆ ಬಂದರೆ ನಾನು ಹಿಂಗೆ ಹಿಂಗೆ ಬರ್ತಾ ಇದ್ದೀನಿ ಸರ್. ಅದು ಆವಾಗ ಬಾಪ ಇಲ್ಲಿ ಅಂತ ನಿಮ್ಮದು ಓಮ್ನಿಯಲ್ಲಿ ಕುಂದಿರ್ಸ್ಕೊಂಡ್ರು.
ಓಮಿನಿ ಇಲ್ಲಿ, ಹಾಂ
ಓಮ್ನಿಯಲ್ಲಿ ಕುಂದಿರ್ಸ್ಕೊಂಡು ಇವರು ಇವ್ರ ಫ್ರೆಂಡ್ಸ್ ಎಲ್ಲ ಕುಂದಿರ್ಸ್ಕೊಂಡು ಸೀದಾ ಹಾಸ್ಪಿಟ್ಲ್ಗೆ ಹೋದರು.
ಹಾಂ
ಹಾಸ್ಪಿಟ್ಲ್ಗೆ ಹೋದರೆ ಇವರು ಸ್ವಲ್ಪ ಡಲ್ ಆಗಿದ್ದಾರೆ. ನಾನು ಏನೋ ರಾಂಗ್ ಮೂಮೆಂಟೇ ಏನು ಗೊತ್ತಿಲ್ಲ ಅಂದ್ಕೊಂಡು ನಾನು ಸುಮ್ಮನೆ ನನ್ನ ಪಾಡಿಗೆ ಅಲ್ಲಿ ನೋಡಿದ್ರೆ ಅವರು ಸ್ನೇಹಿತರು, ಹಳೆಯ ಸ್ನೇಹಿತರು ತೀರ್ಕೊಂಡ್ಬಿಟ್ಟಿರ್ತಾರೆ. ಆವಾಗ ನಾನು ಇಬ್ಬರು ಫ್ರೆಂಡ್ಸ್ ಇದ್ವಿ ಸರ್. ಹಾಸ್ಪಿಟ್ಲ್ ಒಳಗೆ ಹೋದ್ವಿ. ಆವಾಗ ಅವನ ಹತ್ರ ಏನೋ ಮಾತಾಡಿದ್ರು, ಅದು ಬಾಡಿ ತಗೊಂಡು ಹೋಗ್ಬೇಕು, ಹಾಂ ಕೈ ಹಾಕಪ್ಪ ಅಂತ. ನಾನು ಅವಾಗ ಆಗ್ಬಿಟ್ಟಿದ್ದೀನಿ. ಹಾಕಿದ್ವಿ, ಆಂಬುಲೆನ್ಸ್ ಮಾತಾಡಿದರು, ಹಾಕಿದ್ರು. ಹೋದ್ಮೇಲೆ ಅವರು ಫ್ರೆಂಡ್ ಮನೆ ಹೋದ್ವಲ್ಲ ಸರ್, ಅಲ್ಲಿ ಯಾವುದೋ ಸ್ಲಮ್ಮಲ್ಲಿ ಇತ್ತು, ಅಲ್ಲಿ ಹೋದೆ. ಅವರೆಲ್ಲ ಟೆಂಟ್ ಹಾಕಿ ಅಲ್ಲಿ ಕಾಯ್ತಾಯಿದ್ರು. ಬಾಕ್ಸ್ ಎಲ್ಲ ಇಟ್ಕೊಂಡು ಎಲ್ಲ ಹಾಕಿದ್ರು, ಉದ್ದಿನ ಕಡ್ಡಿ ಅದು ಇದು ಅಗರಬತ್ತಿ ಅದು ಇದೆಲ್ಲ ಇದು ಮಾಡಿದ್ರು, ನಮಸ್ಕಾರ ಮಾಡಿದ್ರು, ಅವ್ರಿಗೆ ಸಮಾಧಾನ ಹೇಳಿದ್ರು, ಬಾಪ ಅಂತಂದು ಮತ್ತೆ ಕರ್ಕೊಂಬಂದ್ರು. ಹೇಳಪ್ಪ ಕತೆ ಇವಾಗ ಅಂತಂದ್ರು. ಸರ್ ದೇವರಾಣೆ ಹೇಳಕ್ಕಾಗಲ್ಲ,
ಹೆಂಗ್ ಹೇಳಕ್ಕಾಗತ್ತೆ ಸರ್?
ನಾನು ಆ ಶಾಕಿಂದ ಬಂದೇ ಇಲ್ಲ ನಾನು. ಅಂದರೆ ಅವರು ಆ ಜೀವನ ಅನುಭವ ತೋರಿಸುತ್ತೆ ಎಷ್ಟು ದೊಡ್ಡದು ಅದು ಅಂತ. ನನಗೆ ಅಲ್ಲ, ನನಗೆ ಅದು ನಾವು ಹೆಂಗ್ ನನಗೆ ಅರ್ಥ ಆಗಿಲ್ಲ. ಬಾ ಬಾಡಿ ಇಟ್ಕೋಪ, ಇದು ಇಟ್ಕೋ, ಅಲ್ಲಿ ಹೋಗಿ ಅಗರಬತ್ತಿ ಮಾಡಪ್ಪ ಅಂತ. ನನಗೆ ಯಾರು ಏನೂ ಗೊತ್ತಿಲ್ಲ. ಆಮೇಲೆ ಬರ್ತಾರೆ ನಮ್ಮ ಸ್ನೇಹಿತ, ಅವ್ನು ಕುಡಿಬೇಡ ಕುಡಿಬೇಡ ಅಂತ ಹೇಳ್ತಾನೆ ಇದ್ದೆ, ನನ್ನ ಮಗ ಕುಡ್ದು ಅದು ಇದು ಅಂತ ಅವನ್ನ ಬೈಕೊಂಡು, ಅವ್ರ ಪಾಪ ಇವತ್ತು ಫ್ಯಾಮಿಲಿ ಹಂಗೆ ಹಿಂಗೆ ಅಂತ ಅವ್ರ ಬಗ್ಗೆ ಅವಾಗ ಹಿನ್ನೆಲೆ ಹೇಳ್ತಾ ಬಂದರು. ಈ ಥರ ಶಾಕ್ ಕೊಟ್ಟಿದ್ದು ನನಗೆ
ಅಂದ್ರೆ ಸರ್, ನಾವು ಅವ್ರಿದ್ದಾರೆ, ಅವ್ರ ಎದುರುಗಡೆ ಇದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ ಸರ್.
ಇದು.
ಅವರು ಸಂಭ್ರಮದ ವಿಷಯಕ್ಕೆ ಹೋಗ್ತಾರೆಲ್ಲ ಗೊತ್ತಿಲ್ಲ, ಆದರೆ ತಡ್ರಿ ತಿನ್ನಮ್ಮ, ಪರವಾಗಿಲ್ಲ.
ಹಾಂ, ಹೌದು,
ಸೂಪರ್.
ಖಾರ ಬೇಡ.
ನಿಂಗೇನ್ ಬೇಕಮ್ಮ?
ಸ್ವೀಟ್ ಬೇಕಾ? ಸ್ವೀಟ್ ಬೇಕಾ ನಿಮಗೆ?
ನಾಚ್ಕೊಂಡ್ಬಿಟ್ಲು ಅಕ್ಕ.
ಏನು ಹೆಸರು ನಿಮ್ಮದು?
ಶಾನ್.
ಏನು ಓದ್ತಿದ್ಯಾ?
ನಾನು
ಮೈಕ್.
ಏನು
SL public school, third standard,
ಹಾಂ,
ಹಾಂ,
ಎಲ್ಲ ಸಬ್ಜೆಕ್ಟ್ಸ್.
ಗುಡ್. ನಿನ್ನ ಹೆಸರೇನು?
ಮೈರಾ.
ವಾವ್, ಎಷ್ಟು ಚೆನ್ನಾಗಿದೆ ನಿನ್ನ ಹೆಸರು. ಆಯಿತು, thank you.
thank you. Super. ಚಿಕ್ಕವರಿಂದ ದೊಡ್ಡವ್ರ ತನಕ ಅಭಿಮಾನಿಗಳು ಸರ್.
ಹಾಂ, ಹೌದು
ಈಗ ಸರ್, ನಾನು ಕಂಡಂಗೆ ಸರ್, ಅವರು ಸಂಭ್ರಮದ ವಿಷಯಕ್ಕೆ ಬರ್ತಾರೆಲ್ಲ ಗೊತ್ತಿಲ್ಲ, ಆದರೆ ಒಂದು ಮನೆಯಲ್ಲಿ ನೋವು ಅಥವಾ ಸಾವು ಇದ್ದರೆ ಖಂಡಿತ ಅಟೆಂಡ್ ಆಗಿ ಟ್ರೈ ಮಾಡ್ತಾರೆ.
ಹೌದು. ಅವತ್ತು ನಾವು ಬೇರೆಯವ್ರದ್ದು ಕೇಳ್ತೀವಿ, ಅಲ್ಲಿ ಬಿಲ್ ಕ್ಲಿಯರು ಅದು ಇದು ಹೌದು ಅಂತ.
ಹೌದು ಹೌದು
ನೋಡಿ, ಅವತ್ತು ಅವ್ರ ಫ್ರೆಂಡ್ ಸಮಸ್ಯೆ ಇತ್ತು, ಹಾಸ್ಪಿಟ್ಲ್ ಇವರೇ ಹೋದ್ರು, ಅದ್ರದ್ದೇನೋ ಕ್ಲಿಯರ್ ಮಾಡಿದ್ರು, ಬಾಡಿನ ಎತ್ಕೊಂಡು ಅವ್ರು ಒಪ್ಸಿ ಇದು ಮಾಡಿ ಆಮೇಲೆ ಅವ್ರಿಗೊಂದು ಸ್ವಲ್ಪ ಅಂತ್ಯಕ್ರಿಯೆ ಖರ್ಚು ಕೊಟ್ಟು ಬಂದರು. ಅಲ್ಲೇ ಒಂದೇ ಒಂದು ಸ್ಟ್ರೆಚ್ ಅಲ್ಲೇ ಅವರು, ನಾನು ಅದನ್ನ ಕಣ್ಣಾರೆ ಕಂಡಿದ್ದು. ಫಸ್ಟ್ ಭೇಟಿ ಭೀಮಾ ಸೆಟ್ಟಲ್ಲಿ ಸುಮ್ಮನೆ ಒಂದು ಭೇಟಿ ಆಯಿತು. ಸೆಕೆಂಡ್ ಸ್ಟೋರಿ ಹೇಳಕ್ ಮನೆಗೆ ಬಂದಾಗ ಈ ಘಟನೆ ಆಗಿದ್ದು. ನಾನು ಅವಾಗ ಹೇಳಿಲ್ಲ, ಹೋದೆ.
ಸರ್. ಯಾಕೆ ಸರ್ ಇದಂದ್ರೆ, ಒಂದು ಸಾವಿಗೆ ನಾವು ತಪ್ಪಿಸದೆ ಹೋಗಬೇಕು, ಆ ಸಂದರ್ಭದಲ್ಲಿ ನಾವು ನಿಲ್ಲಬೇಕು ಅನ್ನೋ ಒಂದು ಘಟನೆ ಅಥವಾ ಆ ಥರದ ವಿಚಾರ ನಿಮ್ಮ ಮನಸ್ಸಲ್ಲಿ ಯಾಕೆ ಅಷ್ಟೆಲ್ಲ ಪ್ರಭಾವ ಬೀರಿದೆ ಅಂತ, ಅದು ನೀವು ಅದು ತಪ್ಪದೇ ಮಾಡ್ತೀರ ನನ್ಗೆ ಗೊತ್ತಿದ್ದಂಗೆ.
ಇವಾಗ ಮುಂದಿನ ಜನ್ಮದಲ್ಲಿ ನೀವೇನಾಗ್ತೀರಾ ಅಂತ ಗೊತ್ತಾ? ಇನ್ನೊಂದು ಜನ್ಮ ಇದೆಯಾ ನಿಮಗೆ? ಇನ್ನೊಂದು ಜನ್ಮ ಇದೆ ಅಲ್ವಾ? ಇಲ್ಲಿ ನಂಬಿರೋರು ಗೊತ್ತಿರೋರು ಹೋದ್ಮೇಲೆ ಮತ್ತೆ ಸಿಗ್ತಾರಾ? ಸಿಗಲ್ವಲ್ಲ. ಅವ್ರಿಗೊಂದು ಲಾಸ್ಟ್ ವಿಶ್ ಒಳ್ಳೇದು ಆಗಲಿ ಅಂತ ಹೇಳಿ ಬರಬೇಕು. ಹಂಗೆ ಸ್ಕ್ರಿಪ್ಟು ಕೂಡ ಒಂದ್ಸರಿ ಮಾಡಿದ್ಮೇಲೆ ಸಿಗಲ್ಲ. ಲ್ಯಾಂಡ್ ಲಾರ್ಡ್ ಸ್ಕ್ರಿಪ್ಟು ಹಂಗೆ ಒಂದ್ಸರಿ ಮಾಡಿದ್ಮೇಲೆ ಸಿಗಲ್ಲ. ಅದಕ್ಕೆ
ಅದಕ್ಕೆ ನೀವು ಕಣ್ಣಲ್ಲಿ ನೀರು ಹಾಕೊಂಬಂದು ಅಯ್ಯೋ ಈ ಪಾತ್ರ ಮತ್ತೆ
ಹೌದು, ನಾನು ಲಿಟ್ರಲ್ಲ ಕಣ್ಣಲ್ಲಿ ನೀರು ಹಾಕೊಂಬಂದೆ, ಮತ್ತೆ ಮಾಡೋಕ್ಕಾಗಲ್ವಲ್ಲ ಅಂತ. ಹಂಗೆ ನಮಗೆ ಸರ್ ಇರೋ ಜನ್ಮದಲ್ಲಿ ಇವತ್ತು ಇದ್ದೀವಿ, ಚೆನ್ನಾಗಿದ್ದೀವಿ, ಇವತ್ತು ನಗ್ನಗ್ತಾ ಇದ್ದು ಇವತ್ತು ಸುಖಕ್ಕಾಗದೇ ಇದ್ರೂ ಪರವಾಗಿಲ್ಲ, ಕಷ್ಟಕ್ಕಾಗಬೇಕು ಅಂತ ನಾನು ಯಾವಾಗಲೂ ಅಂದ್ಕೊಂಡಿದ್ದೀನಿ.
ಲವ್ಲಿಸೆ ಲವ್ಲಿಸೆ ಲವ್ಲಿಸೆ.
ಹಾಗಾಗಿ ನಾನು ತುಂಬ ಈ ಐಷಾರಾಮಿ ಬದುಕು, ತುಂಬ ದೊಡ್ಡ ದೊಡ್ಡ ಪಾರ್ಟಿಗಳು ಅಲ್ಲೆಲ್ಲ ಏನು ಇಂಟ್ರೆಸ್ಟ್ ಬಿಡಲ್ಲ. ನೊಂದಿರೋ ಜಾಗಕ್ಕೆ ಹೋಗಿ ನಿಂತು ಬರೋಕ್ಕೆ ಅದೇ ನಂದೊಂದು ಕಂಪ್ಲೀಷನ್ ಆಫ್ ಲೈಫ್ ಅನ್ಸುತ್ತೆ. ನಾನು ಯಾರಿಗೋ ನನ್ನ ಜೊತೆಲಿದ್ದವನೊಬ್ಬ ತೀರ್ಕೊಂಡ ಅಂದರೆ ಮತ್ತೆ ಇನ್ನೊಂದು ಜನ್ಮದಲ್ಲಿ ನಾನು ಹುಡ್ತೀನಿ, ಅವ್ನು ಹುಡ್ತಾನೆ ಗೊತ್ತೇ ಇಲ್ವಲ್ಲ.
ಈ ಥರದ ಮನಮುಟ್ಟೋ ಘಟನೆಗಳು ಲ್ಯಾಂಡಲ್ಲಿ ಇದಾವ?
ಅಂಡರ್ ಇಡೀ ಸಿನಿಮಾ ಹಂಗೆ ಇದೆ ನಿಮಗೆ. ಇಡೀ ಸಿನಿಮಾ ಪ್ರತಿಯೊಂದು ಸೀನೂ ಎಲ್ಲರ ಮನ ಮುಟ್ಟಿ ಮನೆಗೆ ಬಂದು ಮತ್ತೆ ಅದನ್ನು ನೋಡಬೇಕು ಅಂತ ಕಾಡುತ್ತೆ. ಅದೊಂದು ಶಕ್ತಿ ಲ್ಯಾಂಡ್ ಲಾರ್ಡ್ಗಿದೆ.
ಯಾವ ಟೈಮ್ ಸರ್ ನೀವೆಲ್ಲ ಗುರು ಶಿಷ್ಯರು ಕಾಟೇರೆಲ್ಲ ಮಾಡಿದಾಗ ಆ ಘಟನೆಗಳು ಕೇಳಿದ್ದು, ಓದಿದ್ದು, ನಿಮ್ಮೂರಲ್ಲಿ ಮಾಡಿದ್ದು, ಇದು ಯಾವ ಟೈಮ್ ಇದು?
ಇದು ಆ ಟೈಮಲ್ಲಿ ಅಲ್ಲ, ಅವಾಗ ಅಲ್ಲಿ ಹೋದಾಗ ಮಾತ್ರ ಕತೆ ಕಟ್ಟಕ್ಕಾಗೋದು. ಮತ್ತು ಇವಾಗಿಂದೆಲ್ಲ ನೋಡ್ತಾ ಇರ್ತಾರೆ, ನೋಡಿರ್ತಾರೆ. ಇದು ಹೊಸದೇನು ಆಗಲ್ಲ. ಮತ್ತು ಅದು ಫ್ರೇಮಿಗೆ ಒಂದು ಫ್ರೆಶ್ನೆಸ್ ಅಂತ ಅನ್ಸಲ್ಲ. ನಾವು ಆ ಎರ ಹೋಗಿ ಆ ಎರ ಕ್ರಿಯೇಟ್, ಇನ್ಕ್ಲೂಡಿಂಗ್ ಸೆಟ್ಟಿಂದ ಆ ಹಳ್ಳಿನೆಲ್ಲ ಕ್ರಿಯೇಟ್ ಮಾಡೋದಿದೆಯಲ್ಲ, ಅದು ನಮಗೆ ಅದು ಖುಷಿ ಕೊಡುತ್ತೆ. ಮತ್ತು ಅಲ್ಲಿನ ಈಗಿನ ಕಿಡ್ಸ್ಗಳಿಗೆ ಆ ಇತಿಹಾಸನ ಬುಕ್ಕಲ್ಲಿ ಓದಿರ್ತಾರೆ, ವಿಜುವಲಲ್ಲಿ ನೋಡಿರಲ್ಲ. ಸೊ ಅದನ್ನೆಲ್ಲ ನಾವು ಇದು ಮೂವಿ ಮೂಲಕ ಇದ್ದಾಗ ಅದೊಂದು ಹಿಸ್ಟ್ರಿಯಾಗಿ ಉಳಿದಿರುತ್ತೆ. ಸೊ ಅದಕ್ಕೋಸ್ಕರ ನನಗೆ ಆಲ್ಮೋಸ್ಟ್ ಆ ಥರದ್ದು ಹೋದಾಗ ನಾನು ಹೋಗೋಕ್ಕೆ ಇಷ್ಟಪಡ್ತೀನಿ. ಈಗಿಂದು ಬೇರೆಯವ್ರು ಮಾಡೋರು ಇರ್ತಾರೆ, ಮತ್ತು ಅದು ಈಸಿ ಕೂಡ ನನಗೆ. ಇಟ್ಟಿದ್ದೆಲ್ಲ ಫ್ರೇಮ್, ಈ ಹೋಟ್ಲ್ ನೋಡಿ ಎಷ್ಟು ಚೆನ್ನಾಗಿದೆ, ಇಟ್ಟಿದ್ದೆಲ್ಲ ಫ್ರೇಮೆ. ಬಟ್ ನಂದು ಇದು ಲ್ಯಾಂಡ್ ಲಾರ್ಡ್ ಇಡೋಕ್ಕಾಗಲ್ಲ. ಇದೆಲ್ಲ ಪ್ರಾಪರ್ಟಿ ಚೇಂಜ್ ಆಗಿಬಿಡುತ್ತೆ, ಎಲ್ಲವೂ ಚೇಂಜ್, ಎಲ್ಲವೂ ಕ್ರಿಯೇಷನ್. ಅವಾಗ ನನಗೊಂದು ಚಾಲೆಂಜಿಂಗ್ ಹುಟ್ಟುತ್ತೆ, ಅವಾಗ ನೋಡೋದರಿಗೆ ಇದಾಗುತ್ತೆ. ಇವಾಗ 1000 ಕಾರ್ ಮಾಮೂಲಾಗಿ ಹೋಗ್ತಿರ್ತವೆ, ಅಲ್ಲಿ ಒಂದು ಆ್ಯಂಟಿ ಕಾರ್ ಅಂದಾಗ ಒಂದು ಅಟೆನ್ಷನ್ ಸಿಗುತ್ತೆ.
Correct sir.
ಆ ಥರನೇ land lord.
Yes sir. Sir, ಒಂದು ವಿಡಿಯೋ ನೋಡಿದ್ವಿ, ಒಳ್ಳೆ ಕಾರ್ ಓಡಿಸ್ತೀರಿ, ಒಳ್ಳೆ ಬೈಕ್ ಓಡಿಸ್ತೀರಿ, ಎಲ್ಲ ಗೊತ್ತಿತ್ತು.
ಹಾಂ,
RX 100 ಓಡಿಸ್ತೀರಿ, ಕಾರ್ ಓಡಿಸ್ತೀರಿ, ಎತ್ತಿನ ಗಾಡಿ ಓಡಿಸ್ತೀರಿ ಸರ್ ನೀವು?
ನಾವು ರೈತರ ಮಕ್ಕಳು, ಎಲ್ಲ ಓಡಿಸಿದಕ್ಕೆ ಇವತ್ತು ಬೆಂಗಳೂರಲ್ಲಿ ಬಂದು ನಿಂತಿರೋದು. ಇಲ್ಲಾಂದರೆ ಕಷ್ಟ ಆಗಿರೋದು ನಮಗೆ.
ನಿಮ್ಮನ್ನು ಓಡಿಸ್ಬಿಡೋರು.
ಹೌದೌದೌದು, ನಮ್ಮನ್ನು ಓಡಿಸ್ಬಿಟ್ಟಿರೋರು ಇಲ್ಲಿಂದ. ಅವತ್ತೆಲ್ಲ ಅಲ್ಲಿ ಹಳ್ಳಿ ಜೀವನ, ಹಳ್ಳಿ ಕಷ್ಟ, ಎತ್ತಿನ ಬಂಡಿ ಓಡಿಸೋದು, ಗುಂಡು ಹೊಡೆಯೋದು, ಎಲ್ಲ ಕೆಲಸ ಮಾಡಿದ್ದಕ್ಕೆ ಇವತ್ತು ಇಷ್ಟು ಧೈರ್ಯವಾಗಿ ನಿಂತಿರೋದು. ಯಾಕೆಂದರೆ ಅವು ಯಾವಾಗಲೂ ಒಬ್ಬ ರೈತನಿಗೆ ಬರುವಂಥ ಧೈರ್ಯ ಇನ್ಯಾರಿಗೂ ಬರಲ್ಲ.
ಹಾಂ, Lovely sir, lovely sir. ಹಾಂ,
ಅವನಷ್ಟು ಸ್ವಾಭಿಮಾನಿ ಯಾರೂ ಇಲ್ಲ. ಸೊ ಹಂಗಾಗಿ ರೈತರ ಮಕ್ಕಳು ನಾವು.
ಸೂಪರ್. ಏನೇನು ಬೆಳೆದಿದ್ದೀರಿ ಸರ್ ಅವಾಗ ನೀವು?
ಅವಾಗೆಲ್ಲ ನಮಗೆ ರಾಗಿ ಮತ್ತು ಸಣ್ಣ ತೋಟದಲ್ಲಿ ತರಕಾರಿ ಗಿರ್ಕಾರಿ ಬೆಳೆಯೋರು.
ಹಾಂ,
ನಮ್ಮದಲ್ಲ ಅಷ್ಟೊಂದು ಜಮೀನು ಇರಲಿಲ್ಲ. ನಮ್ಮ ಚಿಕ್ಕಪ್ಪ ದೊಡ್ಡಪ್ಪದಿರೋ ಬೇರೆ ಬೇರೆಯವರು, ನಮ್ಮ ಊರಲ್ಲಿರೋ ನೆಂಟರು ಬೆಳೆದಿರೋರು. ಅಲ್ಲೋಗಿ ನೋಡಿಕೊಂಡು ಅದೆಲ್ಲ ಕಿತ್ತು ತಿಂದಿದ್ದು, ಟೊಮೆಟೊ ತಿಂದಿರೋದು, ಮೆಣಸಿನ್ಕಾಯಿ ಕಿತ್ಕೊಂಡಿರೋದು, <laughs> ಅದೆಲ್ಲ ನೆನಪು ಬರುತ್ತೆ.
ಲ್ಯಾಂಡ್ ಯಾಕೆ ಇದನ್ನ ಕೇಳ್ತೀನಿ ಅಂದ್ರೆ, ಲ್ಯಾಂಡ್ ಲ್ಯಾಡ್ ಅಲ್ವಾ ಇದು, ದೊಡ್ಡ ಜಮೀನ್ದಾರ ಅಂತ.
ಹಾಂ ಹಾಂ,
ಆ ಜಮೀನ್ದಾರ ಅವನು ಜಡಿ ಸರ್ ಗೊತ್ತಿಲ್ಲ, ನಂಗೆ ಕೇಳ್ಬೇಕು ಬಿಡ್ಬೇಕು ಗೊತ್ತಿಲ್ಲ ಸರ್, ಜಮೀನ್ದಾರನ ಅಥವಾ ಜಮೀನ್ದಾರದಿಗೆ ಕೆಲಸ ಮಾಡ್ತಿರೋಣ?
ಅದು ನೀವು ಸಿನಿಮಾ ನೋಡ್ಬಿಟ್ಟು ಹೇಳಬೇಕು.
ಇವತ್ತೇ ನಾನು ಹೇಳ್ಬಿಟ್ರೆ
ಅಲ್ಲ, ಅವ್ರದ್ದು ಅವ್ರ ಅದು ಎಲ್ಲ ಸಿನಿಮಾಗಳು ಬಂದಿದ್ದು. ಇವ್ರು ಬೇರೆ ಥರ ನೀವು ಪಾತ್ರ ನೋಡಿ, ಅದು ರಾಚಯ್ಯ ಅಂದಾಗ
ಹಾಂ, ಅದೇ ಗುಟ್ಟು.
ಸರ್, ಸರ್ದು ಸಾಂಗ್ ಎಲ್ಲ ನಿಮ್ಮ ಸಿನಿಮಾದಲ್ಲಿ ನೀವು 2.0 ಆದ ನಂತರ ಸಾಂಗ್ ಮಾತ್ರ ಏನು ಮಾಡಿದ್ರು ಅಲ್ಲ ಬಿಡಲ್ಲ, ಪಕ್ಕಾ ಶೂ ಶಾಟ್ ಹೊಡಿಬೇಕು.
ಹಾಂ,
ಈ ಸಿನಿಮಾದಲ್ಲಿ ಹೆಂಗ ಆಡು?
ಹೌದು, ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ. ಇನ್ನೇನು ಈಗ ಒಂದು ರಿಲೀಸ್ ಮಾಡ್ತೀವಿ ನೋಡಿ ನೀವೀಗ. ಇದರಲ್ಲೂ ಅಲ್ಟಿಮೇಟ್ ಆಗಿದೆ ಸಾಂಗ್ಸು.
ಇನ್ನೊಂದು ವೀಕಲ್ಲಿ ಅದನ್ನು ಇವಾಗ ಸಾಂಗ್ಸ್ ಅಂದರೆ ಇವಾಗ ಸಾರ್ ಕಾಂಬಿನೇಷನ್ನು ಬೇರೆ ಮ್ಯೂಸಿಕ್ ಅವ್ರದ್ದು ಅವರು ಒಂದಿದೆ, ನನ್ನ ಕಾಂಬಿನೇಷನ್ನು ಬೇರೆ.
ಹೌದು, ಅಗ್ನಿ ಶ್ಲೋಕನಾಥ್ ಬಿಟ್ಟು ಏನು ಮಾಡಲ್ಲ,
ओ बताले माल मामिला पता चले।
ಇವ್ರ ಕಾಂಬಿನೇಷನ್ ಬೇರೆ, ನಂದು ಕಾಂಬಿನೇಷನ್ ಬೇರೆ. ನಾನು ಯಾವ ಕಾಂಬಿನೇಷನ್ಗೆ ಹೋಗ್ಬೇಕು, ಸಾರ್ ಕಾಂಬಿನೇಷನ್ ಹೋಗ್ಬೇಕು. ನಾನು ಕೇಳ್ಕೊಂಡೆ, ಸಾರ್ ಇವು ಸರಿ ನಂದಕ್ಕೆ ಹೋಗ್ತೀನಿ, ಏ ಡೈರೆಕ್ಟ್ರಪ್ಪ ನಿನಗೆ ಇದು ಒಟ್ಟಿನಲ್ಲಿ ಸಾಂಗ್ ಚೆನ್ನಾಗಿರ್ಬೇಕು. ಅವಾಗ ನನಗೆ ಹೆಂಗೆ ಪ್ರೆಷರ್ ಇರಬೇಡ ಅವ್ರದ್ದು.
ಪಕ್ಕ ಹೊಡಿಲೇಬೇಕು.
ಇಲ್ಲ, ಒಂದು ಚಾಲೆಂಜ್ ಮಾಡಿದ್ದ ನಂದು ಜಡೇಶ್ದು. ಆಯ್ತು ಸರ್, ನೀವು ನಿಮ್ಮ ಸಾಂಗ್ಸ್ ಎಲ್ಲ ಬಿಡ್ತೀರಲ್ವಾ, ನಾನು ನಮ್ಮ ಸಾಂಗ್ಸ್ ಬಿಟ್ಟು ಇಬ್ಬರಿಗೂ ಪೈಪೋಟಿ ಇರಲಿ ನೋಡೋಣ. ಆಯಿತು, ಸಂತೋಷ ಅಂದೆ. ಆ ಪ್ರೀತಿ ಕೆಲಸಗಳು ಸಿಕ್ಕಾಪಟ್ಟೆ ಚೆನ್ನಾಗಾಗೋದು.
ಹಾಂ ಹೌದು.
ಸರ್, ಇವ್ರ ಸಿನಿಮಾದಲ್ಲಿ ಯಾವ ಹಾಡು ಸೋತಿಲ್ಲ, ಇದು ಪಕ್ಕ ಇಟ್ಟೆ.
ಹೌದೌದೌದು ಹೌದೌದು, ಇದರಲ್ಲಿ ಎಲ್ಲ ಸಾಂಗ್ಸು ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ.
ಎಸ್,
ಅದು ಇವಾಗ ನನಗೆ ಸಾರಿಗೆ ಇಷ್ಟಪಡಿಸೋದಿದೆ, ಯಾಕಂದ್ರೆ ಅವರು ಸಾಂಗ್ಸಲ್ಲಿ ಅಷ್ಟು ಸಕ್ಸಸ್, ಅದು ಸ್ಪಾಂಟೇನಿಯಸ್ ಹಂಗಿರುತ್ತಲ್ಲ. ನನಗೆ ಅದು ಸಾಂಗ್ಸ್ ನಾನು ಮ್ಯೂಸಿಕ್ ತರೋದ್ರ ಬಗ್ಗೆ ಟೆನ್ಷನ್ ಇರಲಿಲ್ಲ, ಏನೂ ಇಲ್ಲ. ಮತ್ತು ಬಂದು ಹಿಂಗೆ ಕೇಳಿಸಿದಾಗ ಅವ್ರಿಗೆ ಇಷ್ಟ ಆಗಬೇಕಲ್ಲ, ಅದು ಒಂದು ನನಗೊಂದು ಟೆನ್ಸ್ ಇತ್ತು. ಬಟ್ ಅವರು ಕೊಟ್ಟಿದ್ದೆಲ್ಲ ಸೂಪರ್, ಇದು ವರ್ಕ್ ಆಗುತ್ತೆ, ಇದು ಹಿಟ್ಟಾಗುತ್ತೆ ಅಂತ ಹೇಳ್ತಾನೆ ಬಂದರು. ನನಗೆ ಅಲ್ಲೇ ಬಿಗ್ ಸಕ್ಸಸ್ ಸಿಕ್ಕಿದೆ ಸಾಂಗ್. ಮತ್ತು ಸೆಟ್ಟಲ್ಲಿ ತುಂಬ ಜನ ಎಂಜಾಯ್ ಮಾಡಿದ್ದಾರೆ.
ಅದು ಬಹಳ ಮುಖ್ಯ.
ನೆಕ್ಸ್ಟ್ ಬಿಡ್ತೀವಿ ನೋಡಿ, ಬಟ್ ಆ ಸಾಂಗ್ಗೆ ಬಗ್ಗೆ ಅವಾಗೇ ಹೇಳ್ತೀನಿ, ಒಂದು ಬಿಟ್ಕೊಡ್ತೀವಿ ಅಂದರೆ ಒಂದು ಫ್ರೇಮ್ ಸಾರ್ನ ಬಿಟ್ಟು ಅದು ಇಟ್ಟೇ ಇಲ್ಲ. ಅದು ಒಂಥರ ಬೇರೆ ಕೊರಿಯೋಗ್ರಾಫ್, ಅವ್ರಿಗೆ ಫ್ರೇಮ್ ಇಡೋದು, ಅವರೇ ಆ ಸಾಂಗ್, ನೋ ಡ್ಯಾನ್ಸ್, ಅವ್ರ ಎಕ್ಸ್ಪ್ರೆಷನ್ನಲ್ಲಿ ಇಡೀ ಸಾಂಗ್ನ ಕ್ಯಾರಿ ಮಾಡ್ಕೊಂಡು ಹೋಗ್ತಾರೆ.
Yes sir. Sir, ಒಂದು ಹಂತ ಅಂದ್ರೆ ನಿರ್ದೇಶಕರಿಗೆ ಇಬ್ರಿಗೂ ಸೇರಿ ಲೆಕ್ಕಾಚಾರ, ನೀವು ಅಂದ್ಕೊಂಡಂಗೆ ಸರ್ ನೀಟಾಗಿ ಅದು ಗಡ್ಡ ಬಿಟ್ಟಿದ್ದಾರೆ, ಕರೆಕ್ಟಾಗಿ ಅದು ಲುಂಗಿ ಉಟ್ಟಿದ್ದಾರೆ, ಕರೆಕ್ಟಾಗಿ ಆ ಲುಕ್, ರೈತ ಅಂದ್ರೆ ರೈತಾನೆ. ನೀವು ಫಸ್ಟ್ ಫ್ರೇಮ್ ಇಟ್ಟು ಆಕ್ಷನ್ ಅಂದಾಗ, ಆ ಕಟ್ ಅಂದಾಗ ನಿಮ್ಗೆ ಅದು ಸಂತೋಷ ಮತ್ತು ಸ್ಯಾಟಿಸ್ಫ್ಯಾಕ್ಷನ್.
ಫಸ್ಟು ನಾವು ಲುಕ್ಕನ್ನ ಸ್ವಲ್ಪ ಟ್ರಯಲ್ ಮಾಡಿದ್ದು, ಅಂದರೆ ಅವರು ಫುಲ್ ದಾಡಿ ಬಿಟ್ಟು ಆಮೇಲೆ ಒಂದೊಂದೇ ಹಂತದ್ದು ಒಂದು ಟ್ರಿಮ್ ಬಿಟ್ಟು. ಯಾಕಂದರೆ ನನಗೆ ಸಾರು ಅವರು ಫಿಟ್ನೆಸ್ ಮುಂದೆ ಆ ಏಜ್ ತೋರ್ಸೋಕ್ಕೆ ಭಾಳ ಕಷ್ಟ ಆಗೋಯ್ತು.
ಬಟ್ ಆ ಗಡ್ಡದಲ್ಲಿ ವೈಟ್
ಆ ಗಡ್ಡದಲ್ಲಿ ಮಾತ್ರ ಅವ್ರು ಬಿಟ್ಕೊಟ್ಟಿದ್ರು.
ಸೊ ನಾವು ಎಲ್ಲವೂ ಆ ಥರದ್ದು ಒಂದು ಟ್ರಯಲ್ ಮಾಡಿ ಆ ಲುಕ್ಕು ಬಂದಾಗ ನನಗೆ ಆ ಜುಟ್ಟದ್ದು ಸಾರೇ ಹೇಳಿದ್ದು.
ಅಲ್ಲೇ ಗೊತ್ತಾಗದ.
ನಾನು ಇದು ಗ್ರೇ ದಾಡಿ ಎಲ್ಲ ಬಿಟ್ಕೊಂಡು ಮೀಸೆ ಎಲ್ಲ ಬಿಟ್ಟು ಇರ್ತದೆ, ಜುಟ್ಟುದೊಂದು ಇಡೋಣಪ್ಪ, ಅದು ತುಂಬ ಚೆನ್ನಾಗಿರುತ್ತೆ ಅಂತಂದು ಅವರು ಹೇರ್ ಬಿಟ್ಟು ಆ ಥರದ್ದೆಲ್ಲ ಜುಟ್ಟು ಕಟ್ಕೊಂಡು ಅದದ್ದೆಲ್ಲ ರಿಯಲ್ ಅವೆಲ್ಲ ಅದೆಲ್ಲ ಮಾಡಿದರು. ಸೊ ಅದಕ್ಕೆ ಅದೇ ಹೇಳೋದು, ಅವ್ರಿಗೆ ಗೊತ್ತು ನಾನು ಇವಾಗ ಒಂದು ದಾಡಿ ಬಿಟ್ಟು ಹೇರ್ ಬಿಟ್ಟು ಇದೆಲ್ಲ ಒಂದು ಕಮಿಟ್ ಆದರೆ ಒಂದು ಎನ್ವಿರಾನ್ಮೆಂಟ್ ಪ್ರಾಬ್ಲಮ್ಮು ಏನೋ ಒಂದು ಮುಂದಕ್ಕೆ ಹೋದರೆ ಬೇರೆದು ಮಾಡೋಕ್ಕಾಗಲ್ಲ, ಬೇರೆ ಇದು ಮಾಡೋಕ್ಕಾಗಲ್ಲ.
Correct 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 correct.
ಅದಕ್ಕೆ ಮತ್ತೆ ಬೇರೆ ಮಾಡಿದ್ರೆ ಮತ್ತೆ ಸಡನ್ಲಿ ಅವೆಲ್ಲ ಬರೋಲ್ಲ. ಅದಕ್ಕೆ ನಿಲ್ಲಬೇಕು ಅನ್ನೋದು ಅದು ಅವ್ರ ಅನುಭವದಲ್ಲಿ ಗೊತ್ತಿದ್ದರು ಅವರೇ ಅದು ರಿಸ್ಕ್ ತಗೊಂಡು. ಯಾಕಂದ್ರೆ ಇವಾಗ ಜನಗಳು ನೋಡಬೇಕು ಅಂದರೆ ನಾವು ಆ ಪ್ಯಾಷನ್ ತೋರಿಸ್ಬೇಕು ಜನಗಳಿಗೆ ಅನ್ನೋದು ಅವ್ರಿಗೆ ಗೊತ್ತಿತ್ತು. ಸೊ ಅದಕ್ಕೋಸ್ಕರ ಅವರು ಅಷ್ಟು ಡೆಡಿಕೇಟ್ ಮಾಡಿದ್ರು ಆ ಪಾತ್ರಕ್ಕೆ. ಅವಾಗ ಅದು ಆ ಲುಕ್ ಕಾಣಕ್ಕೆ ಸಾಧ್ಯ ಆಗುತ್ತೆ ಅಷ್ಟು.
ಬರದಲ್ಲ ಬಂತು, ಬಾರ್ಸ್ಬಿಡದೆ. ಬಾರಿಸ್ತಾನೆ, ಮಾತಾಡ್ತಾನೆ.
ತಿನ್ಕೊಂಡು ಮಾತಾಡ ಹಂಗೇನೆ.
ಖಂಡಿತ ಖಂಡಿತ ಸರ್. ಒಳ್ಳೆ ಮೀನು ತಿಂತ ಒಂದು ಒಳ್ಳೆ ಮೀನಿನ ಟೇಸ್ಟ್ನಷ್ಟು ಒಂದು ಸುದ್ದಿ ಕೇಳಬೇಕು ಅಂತ.
ಹಾಂ, ಕೇಳಿ ಕೇಳಿ.
ತೆಲುಗಿನಲ್ಲಿ ಯಾರೋ ಹೇಳ್ತಾ ಇದ್ದಿದ್ದು ನಿಮ್ಮ ಫೈಟ್ ಬಗ್ಗೆ ಬೆರಗಾಗ್ಬಿಟ್ಟಿದ್ದಾರೆ. ಸಿನಿಮಾದಿಂದ ಸಿನಿಮಾಗೆ ಫೈಟನ್ನ ನೀವು ಇಂಪ್ರೂವ್ ಮಾಡೋದಾಗ್ಲಿ ಅಥವಾ ಅಪ್ಗ್ರೇಡ್ ಆಗೋದಾಗ್ಲಿ ಇನ್ನೊಂದು ಹಂತಕ್ಕೆ ತಗೊಂಡೋದಾಗ್ಲಿ ಮಾಡ್ತಾ ಇರ್ತೀರ. ಈ ಸಿನಿಮಾದಲ್ಲಿ ಫೈಟ್ ಹೆಂಗೆ?
ಸಿ, ಯಾವಾಗಲೂ ನಾವು ಹಂಗೆ ಮಾಡಿದ್ದೀವಿ ಹಿಂಗೆ ಮಾಡಿದ್ದೀವಿ ಅನ್ನೋಕ್ಕಿಂತ ಹೆಚ್ಚಾಗಿ ತುಂಬ ಕಷ್ಟಪಟ್ಟು ಮಾಡಿದ್ದೀವಿ. ಈಗ ರವಿ ವರ್ಮ ಒಂದು ಫೈಟ್ ಮಾಡ್ತಾರೆ, ವಿನೋದ್ ಮಾಸ್ಟ್ರು ಒಂದು ಫೈಟ್ ಮಾಡ್ತಾರೆ, ನಮ್ಮ ನರಸಿಂಹ ಅಂತ ಹೇಳಿ ಇನ್ನೊಬ್ಬರು ಫೈಟ್ ಮಾಸ್ಟ್ರು ಅವರೊಂದು ಫೈಟ್ ಮಾಡಿದ್ದಾರೆ, ರಿಯಲ್ ಸತೀಶ್ ಅಂತ ಹೈದ್ರಾಬಾದಿಂದ ಬಂದು ಅವರೊಂದು ಕ್ಲೈಮ್ಯಾಕ್ಸ್ ಫೈಟ್ನ ಮಾಡಿದ್ದಾರೆ. ಅಂದರೆ ಈಗ ಅವ್ರು ಹೇಳ್ತಾ ನಾವು ಮಾಡೋಕ್ಕೆ ಅದು ಮ್ಯಾಚ್ ಆಗೋದ್ರೆ ಸುಸ್ತು ಗೊತ್ತಾಗಲ್ಲ, ದಿನಗಳು ಗೊತ್ತಾಗಲ್ಲ. ಆಲ್ಮೋಸ್ಟ್ ಎಷ್ಟು ದಿವಸ ಮಾಡಿದ್ವಿ? ಒಂದು 8 ದಿನ ಮಾಡಿದ್ವಿ.
ಕ್ಲೈಮ್ಯಾಕ್ಸ್ ಫೈಟ್ 8 ದಿನ ಮಾಡಿದ್ವಿ. 6 ಈವ್ನಿಂಗ್ 6 ಇಂದ ಮಾರ್ನಿಂಗ್ 6
ಶಿವ ಶಿವ.
ಹಾಂ,
ಡೈಲಿ ಎದ್ದಿರೋರು ಸರ್. ಅವ್ರ ದಿನಚರಿನೇ ಬದಲಾಗ್ಬಿಟ್ಟಿತ್ತು.
ಡೈಲಿ
ಆಮೇಲೆ ಫೋನ್ ಮಾಡಿ ಬೈಯೋರು, ನಮ್ದು ಏನೋ ಲೈಫ್ ಸ್ಟೈಲ್ ಚೇಂಜ್ ಮಾಡಿ.
<laughs> ಸೈಕಲ್ ಚೇಂಜ್ ಆಗ್ಬಿಡುತ್ತಲ್ಲ, ನಿದ್ದೆ ಇರಲ್ಲ, ಏನಿರಲ್ಲ ಹಂಗೆ.
ಹೌದು, ಮಾತ್ರ land light night shoot ಇದೆ ಅಂತಂದ್ರಲ್ವಾ?
ಹೌದು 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 ಹೌದು. ಆಲ್ಮೋಸ್ಟ್ ಒಂದು 8-9 ದಿನ ಮಾಡಿದ್ವಪ್ಪ. 8-9 ದಿನ ಕಂಟಿನ್ಯೂಸ್ ಆಗಿ ಮಾಡಿದ್ವಿ. ಬೆಳಿಗ್ಗೆ ಇವತ್ತು ಸಂಜೆ 6 ಗಂಟೆ ಬಂದರೆ ಬೆಳಿಗ್ಗೆ 6 ಗಂಟೆವರೆಗೂ. ಹಾಗೆ ಆ ರಿಯಲ್ ಸತೀಶು ಎಲ್ಲ fight masters, including from Ravi Varma to real Satish, ಎಲ್ಲರೂ. ನಾನು ಸಿಕ್ಕಿದ್ರೆ ಅವ್ರಿಗೆ ಲಡ್ಡು ಸಿಕ್ದಂಗೆ ಅವ್ರಿಗೆ.
ಅಲ್ಲ, ಒಳ್ಳೆ ಬಂಗಡೆ ಮೀನು ಸಿಕ್ಕಂಗೆ.
ಹಾಂ, ಸೊ
ಅವ್ರು ರಿಯಲ್ ಸತೀಶ್ ಅಂತ ಸಾರ್ ನೋಡಿ ಎಷ್ಟು ಖುಷಿ ಆಗ್ತಾರೆ. ಬೆಳಗ್ಗೆ ಮುಂಜಾನೆ 4 ಗಂಟೆಗೆ ರೋಪ್ ಹಾಕ್ತಾರೆ ಅವರು. ರೋಪ್ ಶಾಟ್ ಅವಾಗ ಶುರುವಾಗೋದು
ಏನ್ ಆವಾಗ ಸರ್ ದೇಹ ಯಪ್ಪ.
ಅಲ್ಲ, ಚಳಿಗಾಲ ಬೇರೆ ಹಿಂಗೆ.
ಬೆಳಗ್ಗೆ ಸರ್. ಅಷ್ಟು ದಿನದಲ್ಲೇ 5 ಡೇಸು ನಾನು ಬೇಕಾದ್ರೆ ನಮ್ಮ ಮೇಕಿಂಗ್ ಟೈಮಿಂಗ್ ತೋರಿಸ್ತೀನಿ. ಅವ್ರು 5 ಡೇಸು ಬೆಳಗ್ಗೆ ಎಲ್ಲ ಮಾಡ್ಕೊಂಬಂದು 4 o'clock rope ಹಾಕೋರು ಸಾರಿಗೆ. ಸರ್ ಏನು ಅದಕ್ಕೆ ಅವರು ಅಷ್ಟು ತೆಲುಗಲ್ಲಿ ಆ ಇಂಟರ್ವ್ಯೂಲ್ಲಿ ಹೇಳಿದ್ದವರು, ಈ ಥರದ್ದು ನಾನು ನೋಡೇ ಇಲ್ಲ ಅಂತ. ಅವ್ರ ಸ್ಟೇಟಲ್ಲಿ ಇನ್ನೊಬ್ಬ ಹೀರೋ ಬಗ್ಗೆ ಹೇಳ್ಬೇಕಂದ್ರೆ ಅವರು ಎದುರುಗಡೆ ನೋಡ್ಬಿಟ್ರಿ ಸಾರ್ನ,
ಅಲ್ವಾ ಅಲ್ವಾ?
ಶಾಕ್ ಆಗೋಯ್ತು. ಅವ್ರು ಹೇಳಿದ್ರು ಡೂಪ್ ಚಿದ್ದಮ್ಮ ಮಾಸ್ಟರ್, ನಾನು ಮಾಡ್ತೀನಿ, ನಾನು ಹಾಕ್ತೀನಿ ಹಾಕಿ ಅಂತ.
ಡೂಪ್ ಅನ್ನೋದು ನನ್ನ ಲೈಫಲ್ಲೆಲ್ಲ ಹೋಗೊಂದಿದ್ದಾರೆ.
ಫೇಸ್ ಇಡೀ ಕ್ಯಾಮ್ರಾ ನಾನು ರೋಪಲ್ಲಿ ಬರ್ತೀನಿ ಅಂತ.
ಹ್ಮ್
ಮತ್ತು ಇಲ್ಲಿ ಮಾಡುವಾಗಾದ್ರೆ ಅವ್ರು ರೋಪ್ ಲ್ಯಾಂಡಿಂಗು ಅದು ಇದು ಸಾರ್ ಹಾಕಿದರೆ ಬೇರೆಯವರು ಯಾರನ್ನ ಹಾಕ್ತಿರ್ಬೇಕಾದ್ರೆ ಫೈಟ್ರ್ ಹಾಕಿ ಫಸ್ಟ್ ಟ್ರಯಲ್ ನೋಡ್ತಾರಲ್ಲ, ಅವಾಗ ಏ ನೀನು ಇಷ್ಟು ಲ್ಯಾಂಡ್ ಆಗ್ಬೇಕಂದ್ರೆ ಈ ಥರದ್ದು ಕಟ್ಕೊಂಡು ಈ ಥರ ಎಳಿಯೋ ಅಂತ ಫೈಟ್ರಿಗೆ ಹೇಳೋರು ಸಾರ್, ಗೊತ್ತವ್ರಿಗೆ.
ಹ್ಮ್
ಯಾಕಂದರೆ ಇವಾಗ ಹೊಸ ಫೈಟ್ರ್ ಬರೋದಕ್ಕಿಂತ ಅನುಭವ ಅವ್ರಿಗೆ ಆಗ್ಬಿಟ್ಟಿದೆ.
ಹೌದಲ್ವಾ?
ಏ ಹಿಂಗೆ ಎಳಿಯೋ, ಹಿಂಗೆ ಹೇಳಿದ್ರೆ ಕರೆಕ್ಟ್ ಹಿಂಗೆ ಲ್ಯಾಂಡ್ ಆಗುತ್ತೆ ನಿನಗೆ ಅಂತ ಹೇಳೋರು ಸರ್. ನನಗೆ ಅವಾಗ ಒಂದೊಂದು ಕೆಲವೊಂದು ಲ್ಯಾಂಡು ಈ ಫೈಟ್ರ್ ಟ್ರಯಲ್ ಮಾಡೋದಕ್ಕಿಂತ ಸಾರ್ ಬಂದರೆ ಅದು ಸ್ವಾಗೇ ಬೇರೆ, ಹಂಗೆ ಲ್ಯಾಂಡ್ ಆಗುತ್ತೆ.
ಅದಕ್ಕೆ ಅವ್ರಿಗೆ ಲ್ಯಾಂಡ್ ಲ್ಯಾಡ್ ಅಂತ ಇಟ್ಟಿರೋದು ಹೆಸರು. ಹೆಂಗೆ ಸರ್ ಊಟ ಕತೆ ಎಲ್ಲ ಹೆಂಗೆ ಸರ್ ಇವಾಗ? ಈಗ ಡಯಟ್ ಅಲ್ಲಿ ಇದ್ದೀರಾ?
ಈಗ ಡಯಟಲ್ಲಿದ್ದೀನಿ.
ಶಿವನೇ ಪರಮಾತ್ಮ.
ಕೇಳಿ.
ಏನು ಸೌತೆಕಾಯಿ ತಿಂತಿರಲ್ಲ ಸರ್? ಡಯಟ್ ಬಗ್ಗೆ ನಾನು ಒಂದು ಕಣ್ಣಾರೆ ನೋಡೋ ದಿಗ್ಭ್ರಾಂತನಾಗ್ಬಿಟ್ಟಿದ್ದೆ ಒಂದ್ಸಲ. ನೆಕ್ಸ್ಟ್ ಶೂಟಿಂಗ್ ಹೋಗ್ಬೇಕಾಗಿತ್ತು ಒಂದು ಸಿನಿಮಾಗವರು, ಹಿಂದಿನ ಸಿನಿಮಾ ಓಕೆನಾ, ಇದೇ ಥರ ಸಾವಿಗೂ ಬಂದಿದ್ರು. ಅಲ್ಲಿ ಎಲ್ಲ ಹೊಟ್ಟೆ ಬಿಟ್ಟಿದೆ ಪಾಪ. ಬೆಳಗ್ಗೆನೆ ಕೇಳಿದ ತಕ್ಷಣ ಎದ್ನೋ ಬಿದ್ನೋ ಅಂತ ಓಡ್ ಬಂದಿದ್ದಾರೆ, ಎಲ್ಲ ಮುಗಿಸ್ರು, ಬಾಡಿನೆಲ್ಲ ಕಳಿಸ್ರು, ನಮ್ಮನ್ನು ಕರ್ಕೊಂಡ್ರು. ನಮ್ದು ನ್ಯೂಸ್ ಚಾನಲ್ ಗಾಡಿಯಲ್ಲಿ ಹತ್ತಿಸ್ಕೊಂಡ್ವಿ ವಿಜಯ್ ಸರ್ನ. ಹೇ ಹಣ್ಣು ತಿನ್ಬೇಕು, ನಂಗೆ ಹಣ್ಣು ತಿನ್ಬೇಕು. ಹೌದಾ, ಬಿಡ ಒಳ್ಳೆ ಹಣ್ಣು ತಿನ್ಸೋಣ ನಡಿ ಅಂತ. ಅವ್ನು ಹಣ್ಣು ಕಟ್ ಮಾಡೋನು ಹಿಂಗೆ ಹಿಂಗೆ ಕಟ್ ಮಾಡೋನು ಸುಮ್ಮನೆ ಊಟ. ಅಪ್ಪ ಅದಾಕ್ಬಿಡ ಕಣ, ಶುಗರ್ ಕಣ, ಇದಾಕ್ಬಿಡ ಕಣ, ಇದಾಕ್ಬಿಡ, ಇದಾಕ್. ಇವರೇ ಒಂದು ಫ್ರೂಟ್ ಸಲಾಡ್ ಮಾಡಿ ಅದಕ್ಕೆ ಉಪ್ಪಿಲ್ಲ, ಖಾರ ಇಲ್ಲ, ಏನೇನು ಇಲ್ಲ ಅದನ್ನ ತಿಂದಿದ್ದು ನಾನು ನೋಡಿದ್ದೆ ಸರ್. ಯಾಕೆ ಸರ್ ಈ ಕಷ್ಟ
ಕಷ್ಟ ಅಲ್ಲ, ಅದು ಇಷ್ಟಪಟ್ಟಿದ್ದೀವಿ, ಅದಕ್ಕೆ ಅದು ಕಷ್ಟ ಅನ್ಕೋಬಾರ್ದು ಅದನ್ನು.
ಸರ್? ಈ ಹೆಂಗೆ ಸರ್ ಡಯಟ್ ಪದ್ಧತಿ, ನೀವು ಊಟ ತಿಂಡಿ ಎಲ್ಲ ಹೆಂಗೆ?
ಆ್ಯಕ್ಚುಲಿ ಈಗ ತೆಲುಗು ತಮಿಳ್ ಸಿನಿಮಾಗೆ ತುಂಬ ಬಾಡಿ ಮಾಡಿದ್ದೆ, ಜಡೇಶ್ ಸಿನಿಮಾಗೂ ಆ ಬಿಗಿನಿಂಗ್ ಎಲ್ಲಾನು.
ಹ್ಮ್ ಹ್ಮ್
ಈಗ ಕಂಪ್ಲೀಟ್ ಲೀನ್ ಆಗ್ತಾ ಇದ್ದೀನಿ, ಸಣ್ಣಾಗಿ ನಿಂತ್ಕೊಳ್ಳೋಣ, ಒಂದೇ ಥರ ಕಾಣಿಸ್ಬಾರ್ದು ಯಾವತ್ತೂ ಅಂತ.
ಅವರು ನಾಲ್ಗೆ ಅಲಾಡ್ಸ್ದಂಗೆ ದೇಹನ.
ನಾಲಿಗೆ ಅಲ್ಲಾಡ್ಸಂಗೆ ಅಲ್ಲಾಡ್ಸೋದ.
ಸರ್, 1 ಮಂತ್ ಬ್ಯಾಕ್ ಅವ್ರದ್ದು ಬಾಡಿ ಇದ್ದಿದ್ದು, 1 ಮಂತ್ ಕೆಳಗಡೆ 10 kg.
10 KG,
ಏನು ದೇಹನ ಹಂಗೆ ಟರ್ನ್ ಮಾಡಿಬಿಟ್ರೆ ಏನು, ನಾನು ನಿಜವಾಗ್ಲೂ ಯಾರು ನೋಡಿಲ್ಲ ದೇಹ ಹಿಂಗೆ ಟರ್ನ್ ಮಾಡ್ಬಿಟ್ರು.
10 kg ಕಡಿಮೆ ಆಗೋದು ಏನ್ ಸರ್ ಇದು? ಒಂದ್ಸರ ಅದನ್ನ ಅಂದ್ರೆ ಬಟ್ಟೆನ ಹಿಂಡುತ್ತಾರಲ್ಲ, ಒಗದು ಒಗಕ್ಕಿಂತ ಮುಂಚೆ ಹಿಂಗ್ ಕೊಡು ಹಿಂಗ್ ಹಿಂಡ್ತಾರಲ್ಲ, ಆ ಥರ ಹಿಂಡುತ್ತಿದ್ದೀರ ಬಿಡಿ ಸರ್ ದೇಹನ. ಲವ್ಲಿ ಸರ್, ಕಲಾವಿದ ಆಗೋದು ಸುಲಭ ಅಲ್ಲ. ಈ ಕಲಾವಿದ್ರ ಮನೆಯಲ್ಲಿ ಅಥವಾ ಕಲಾವಿದನಾಗಿ ಅನ್ನ ಇಡ್ಸ್ಕೊಳ್ಳೋದು ತುಂಬಾನೇ ಕಷ್ಟ ಇದೆ.
ಹೌದೌದು ಹೌದು ಹೌದು.
ಅದ್ರದ್ದೇ ಒಂದು ತ್ಯಾಗ ಬೇಕು.
ಕೆಲವೆರಡು ಗಳಿಸೋಕ್ಕೆ ಸುಮಾರು ಕಳ್ಕೋಬೇಕಾಗತ್ತೆ. ಸೊ ಹಾಗಾಗಿ
ಅನ್ನದಾತ ಸುಖಿನೋ ಭವಂತು, ಒಳ್ಳೇದಾಗ್ಲಿ ನಿಮಗೆ.
ಅದೇ ಸರ್, ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ. ಆ್ಯಕ್ಚುಲಿ ಏನು ಗೊತ್ತಾ, ಲಕ್ಕಿಲಿ ಲ್ಯಾಂಡ್ ಲಾರ್ಡ್ದು ಫಸ್ಟ್ ಇಂಟರ್ವ್ಯೂ ಮಾಡ್ತಾ ಇರೋದೇ ನಾವು ಮೂರು ಜನ.
ಹಾಂ, lovely sir, lovely sir,
ಹೌದು, ಯಾರು press ಮೀಟ್ಗಳು ಆಗಿದ್ದಷ್ಟೇ, ಇನ್ನು ಪರ್ಸನಲ್ ಇದೆ.
First interview landlord. ನಮಸ್ತೆ ನಮಸ್ತೆ ನಮಸ್ತೆ.
thank you sir, thank you. ನಾನು ನಂಬಿದ್ದಕ್ಕೆ, ನಮ್ಮನ್ನು ಕರೆಸಿ ಒಂದು ತುತ್ತು ಅನ್ನ ಹಾಕಿ ಮಾತಾಡ್ತಿರೋದಕ್ಕೆ thank you sir. ಒಳ್ಳೇದಾಗಬೇಕು ನಿಮಗೆ.
ಓಕೆ, ಸಾಕಾ? ಬಾರಾಜ, ಊಟ ಮಾಡಿ ಬಾರಾಜ. ಬಾಮ ಬಾಮ.